ಹಾಯ್ ನಮಸ್ಕಾರ ಕಣ್ರಿ, ಎಲ್ಲರೂ ಹೇಗಿದ್ದೀರಿ? Welcome back to my YouTube channel. ಎಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಸೊ ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ವಿಜಾಪುರ, ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿರುವಂತಹ ವಿಜಾಪುರದಲ್ಲಿ ನಾವಿರೋದು. ಬನ್ನಿ ವಿಜಾಪುರ ನೋಡ್ಕೊಂಬರೋಣ. ಸೊ ನಾವು ಪಂಡ್ರಾಪುರದಿಂದ ಬೆಳಗ್ಗೆ ಆರು ಗಂಟೆಗೆ ಬಿಟ್ವಿ, ಒಂಬತ್ತು ಗಂಟೆ ಅನ್ನೋಷ್ಟರಲ್ಲಿ ವಿಜಾಪುರದಲ್ಲಿ ಇದ್ವಿ. ಸೊ ಹೊಟ್ಟೆ ಬೇರೆ ಚುರು ಚುರು ಅಂತ ಇತ್ತು, ತಿಂಡಿ ಮಾಡೋಣ ಅಂತ ಸೈಡಿಗೆ ಒಳ್ಳೆ ದೋಸೆ, ಪಡ್ಡು, ಇಡ್ಲಿ, ವಡೆ ಎಲ್ಲ ಹಾಕ್ತಾಯಿದ್ರು. ಸಖತ್ತಾಗಿತ್ತು, ಎಲ್ಲ ತಿಂದ್ವಿ, ಎಲ್ಲ ಖಾಲಿ ಮಾಡಿ ಬಂದ್ಬಿಟ್ವಿ. ಅವನ ಅಂಗಡೀಲಿ ಪಾಪ ಬೇರೆ ಗಿರಾಕಿಗಳಿಗೆ ತಿಂಡಿನೇ ಉಳಿಸಿಲ್ಲ, ಎಲ್ಲ ನಮ್ಮ ಗ್ಯಾಂಗ್ ಖಾಲಿ ಮಾಡಿಬಿಡ್ತು.
ನಿಂದೇನು ಹೊಟ್ಟೆನಾ ಕನ್ನಂಬಾಡಿ ಕಟ್ಟೆನಾ?
ಸೊ ಹಾಗೆ ನಮ್ಮ ಟಾಂಗದಲ್ಲಿ ಹೋಗೋಣ, ಎಲ್ಲ ಊರು ಸುತ್ಕೊಂಬರೋಣ, ಏನೇನು ಐತಿಹಾಸಿಕ ಪ್ರವಾಸ ಸ್ಥಳಗಳಿದೆ ಅಂತ ನೋಡೋಣ ಅಂತ ಒಂದು ಟಾಂಗಕ್ಕೆಲ್ಲ ಮಾತಾಡಿ ಒಬ್ಬರಿಗೆ ಒಂದು ನೂರ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಅದಕ್ಕೆ ಇರಲಿ ಅಂತ ಡೀಲ್ ಮಾಡಿಕೊಂಡು ಎಲ್ಲ ಕಡೆ ತೋರಿಸ್ಕೊಳ್ಳ ತೋರಿಸ್ಕೊಂಬರ್ತೀವಿ ಅಂತ ಹೇಳಿದ್ದಕ್ಕೆ ಡೀಲ್ ಮಾಡಿಕೊಂಡು ಸೊ ಟಾಂಗದಲ್ಲಿ ಹತ್ತಿದ್ವಿ. ಸಖತ್ತಾಗಿತ್ತು ಟಾಂಗ. ಫಸ್ಟು ಟಾ ಫಸ್ಟ್ ಟೈಮ್ ಹತ್ತಿದ್ದು ಟಾಂಗದಲ್ಲಿ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಕುತ್ಕೊಂಡು ಟಾಂಗದಲ್ಲಿ ಬರ್ತಾ ಇರ್ಬೇಕಾದ್ರೆ ಏನೋ ಒಂಥರ ಫೀಲ್ ಆಗ್ತಾ ಇತ್ತು, ವಾವ್ ಅಂತ. ಸೊ ಅಲ್ಲಿಂದ ನಮಗೆ ಫಸ್ಟು ಕರ್ಕೊಂಬಂದಿದ್ದೆ Jumma masidi. Jumma masidi ಇದು ಬಿಜಾಪುರದಲ್ಲಿ ಅತ್ಯಂತ ದೊಡ್ಡದ ದೊಡ್ಡವಾದ ಮಸೀದಿ. ಇಲ್ಲಿ ರಂಜಾನಿಗೆ ಹದಿನೈದು ಸಾವಿರ ಜನ ನಮಾಜ್ ಮಾಡೋಕ್ಕೆ ಸೇರ್ತಾರೆ. ಹದಿನೈದು ಸಾವಿರ ಜನ ನಮಾಜ್ ಮಾಡೋಕ್ಕೆ ಜುಮ್ಮಾ ಮಸೀದಿಯಲ್ಲಿ ಸೇರ್ತಾರೆ. ಇಲ್ಲೇ ಇದೇ ಇದೇ ನೋಡಿ ಇವ್ರು ಪ್ರೇಯರ್ ಮಾಡುವಂತಹ ಜಾಗ, ನಮಾಜ್ ಮಾಡುವಂತಹ ಜಾಗ. ಸೊ ಅದು ಕಾಣ್ತಾ ಇದೆಯಲ್ಲ ಅದು ಬಾಗಿಲು ನಿಮಗೆ, ಅದು ಗೋಲ್ಡನ್ ಅದು ಗೋಲ್ಡನ್ ಇದು ಪ್ಲೇಟಲ್ಲಿ ಮಾಡಿರೋದಂಥದ್ದು, ಅದೆಷ್ಟು ಗೋಲ್ಡನ್ ಗೋಲ್ಡಲ್ಲಿ ಮಾಡಿರೋದಂತೆ. ಸೊ ಈ ಜುಮ್ಮಾ ಮಸೀದಿಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬುಕ್ಸು, ಇದೆಲ್ಲ ಕುರಾನ್ಗಳು ಮತ್ತು ಅವರ ಒಂದು ಧಾರ್ಮಿಕವಾದ ಬುಕ್ಕುಗಳು, ಅವರು ನಡ್ಸ್ಕೊಂಬಂದಿರೋವಂತಹ ಕುರಾನ್ ಆಗಿರ್ಬೋದು, ಅವರ ಓದೋವಂತಹ ಎಲ್ಲ ರೀತಿಯಾದಂತಹ ಗ್ರಂಥಗಳೆಲ್ಲ ಅಲ್ಲಿತ್ತು. ಸೊ ಅದೆಲ್ಲ ನೋಡಿಕೊಂಡು ರಿಟರ್ನ್ ನೆಕ್ಸ್ಟು ಹೋಗ್ತಾ ಇದ್ವಿ ಟಾಂಗದಲ್ಲಿ. ವಿಜಾಪುರದಲ್ಲಿ ಒಳ್ಳೆ ಚೆನ್ನಾಗಿತ್ತು. ಇದು ನೋಡಿ ವಿಜಾಪುರದ ಮೇನ್ ಗೇಟ್ ಅಂತೆ, ಇದು ಕಟ್ತಾ ಇದ್ದಾರೆ. ಸೊ ಆಗಿನ ಕಾಲದಲ್ವಾ, ಅದಕ್ಕೆ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಇನ್ನೂ ಇಲ್ಲಿ ಕ್ಲೀನಾಗಿ ಕಟ್ತಾ ಇದ್ದಾರೆ. ಇದು ಬಿಜಾಪುರದ ಮೇನ್ ಗೇಟ್ ಆಗಿದೆ. ಸೊ ಇದು ಬಡಿ ಕಮಾಲ್ ಅಂತ ಹೇಳ್ತಾರೆ, ಇದು ವಿಜಾಪುರದ ಮೇನ್ ಗೇಟ್ ಆಗಿದೆ. ಹಾಗೆ ಇಲ್ಲೊಂದು ಕಾಣ್ತಾ ಇದೆ ನೋಡಿ. ಸೊ ಇದು ಕೂಡ ಆಗಿನ ಕಾಲದ ಒಂದು ಮುಸ್ಲಿಮರ ದೇವಸ್ಥಾನ ಅಂತೆ. ಸೊ ಇಲ್ಲೂ ಕೂಡ ಕಲ್ಲಲ್ಲಿ ಮಾಡಿದ್ದಂತಿದು, ಬರೇ ಕಲ್ಲಲ್ಲೇ ಮಾಡಿರೋ ಅಂತಹ ಒಂದು ಫುಲ್ ಬಿಲ್ಡಿಂಗ್ ಅಂತೆ ಅದು. ಇಲ್ಲಿ ಯಾರು ಹೋಗಬಾರ್ದು ಅಂತ ಇದು ಬೋರ್ಡ್ ಹಾಕಿದ್ದಾರೆ, ಅಪಾಯ ಡೇಂಜರ್ ಅಂತ. ಸೊ ಯಾವಾಗ ಬೇಕಾದರೂ ಬೀಳ್ಬೋದು, ಯಾಕಂದರೆ ಆಗಿನ ಕಾಲದ ಅಷ್ಟು ವರ್ಷಗಳ ಅಷ್ಟು ಶತಶತಮಾನಗಳದ್ದಲ್ವಾ. ಸೊ ಅದಕ್ಕೆ ಇಲ್ಲಿ ತನಕ ಉಳಿಸ್ಕೊಂಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟು. ಹಾಗೆ ಅಲ್ಲಿ ನೋಡ್ದು ಬಂದ್ವಲ್ವ, ಸೊ ಅದೆಲ್ಲ ಕೋಟೆ. ಹಾಗೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಆಗಿನ ಕಾಲದ ಒಂದು ಅರಮನೆ ಅಂತೆ.
ಆ ಕಾಲದ ಅರಮನೆ ರೀ ಇದು.
ಅರಮನೆ.
ಅರಮನೆ ಈಗ ಏನ್ ಮಾಡಿ ಗೌರ್ಮೆಂಟ್ ಆಫೀಸ್ ಮಾಡ್ಬಿಟ್ಟು.
ಹೌದಾ? ಹಂಗ ರಾಣಿ ಇಲ್ಲ ಹಂಗಾರ ಒಳಗಡೆ.
ಸೊ ಆಗಿನ ಕಾಲದ ಅರಮನೆ ಅಂತ ಇದು. ಸೊ ಈಗ ಗೌರ್ಮೆಂಟ್ ಆಫೀಸ್ ಮಾಡಿದ್ದಾರೆ. ಇಲ್ಲಿ ಈಗ ನಾವು ಬಂದ್ವಿ. ಎಲ್ಲಿ ಬಂದಿದ್ದೀವಿ ಅಂದರೆ ವಿಜಾಪುರದ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಡೈರೆಕ್ಟ್ ಈಗ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಫ್ರೀ ಅಲ್ಲ, ಹೆಲ್ಮೆಟ್ ಗಿಲ್ಮೆಟ್ ಏನು ಹಾಕಂಗಿಲ್ಲ.
ಎಲ್ಲ ಫ್ರೀ ಅಮ್ಮ. ಏನು ಯಾರು ಇಲ್ಲ.
ಕುದುರೆ ಒಂದ್ ಚೆನ್ನಾಗಿದ್ರೆ ಆಯ್ತು ಅವ್ರಿಗೆ. ಏನದು?
ಪೆಟ್ರೋಲ್ ಅವಶ್ಯಕತೆ ಇಲ್ಲ, ಡೀಸೆಲ್ ಅವಶ್ಯಕತೆ ಇಲ್ಲ.
ಇದೇ ನೋಡ್ರಿ ಅಣ್ಣ, ಜೋಡಿ ಗುಮ್ಮ ದೇವಸ್ಥಾನ ಐತಿರಿ ಇದು.
ಜೋಡಿ ಗುಮ್ಮ.
ಜೋಡಿ ಗುಮ್ಮ, ಜೋಡಿ ಗುಮ್ಮ, ಜೋಡಿ ಗುಮ್ಮನಿಲ್ಲ, ಜೋಡಿ ಗುಮ್ಮ ದೇವಸ್ಥಾನ ದೇವಸ್ಥಾನ ಐತಿರಿ ದೊಡ್ಡದು. ಒಳಗೆ ಹೋಗಿ ನೋಡ್ಬರ್ರಿ.
ಸೊ ಇದು ಜೋಡಿ ಗುಮ್ಮಾರ್ ಅನ್ನೋ ದೇವಸ್ಥಾನ ಅಂತೆ. ಸೊ ಎರಡು ಇರೋದ್ರಿಂದ ಅದಕ್ಕೆ ಆ ಜೋಡಿ ಗುಮ್ಮಾರ್ ಅಂತ ದೇವಸ್ಥಾನ ಅಂತ ಕರೀತಾರೆ. ಇಲ್ಲಿ ಇದು ಏನಪ್ಪ ವಿಶೇಷತೆ ಅಂದರೆ ಇಲ್ಲೂ ಕೂಡ ಮಸೀದಿ ಇದೆ. ಹಾಗೆ ಇಲ್ಲಿ ಒಳಗಡೆ ಎಲ್ಲ ದೇವರ ಒಂದು ಅವರು ಆರಾಧನೆ ಮಾಡುವಂತಹ ಒಂದು ಮಸೀದಿಗಳು ಕೂಡ ಇದೆ ಒಳಗಡೆ. ಇಲ್ಲಿ ನೋಡ್ತಾ ಇರ್ಬೋದಲ್ವಾ, ಇಲ್ಲೆಲ್ಲ ನೋಡಿ ಎಲ್ಲ ದೇವಸ್ಥಾನಕ್ಕೆ ಬಂದವರೆಲ್ಲ. ಸೊ ಇಲ್ಲೆಲ್ಲ ಏನಂದರೆ ದೇವ್ ದೆವ್ವ ಬಿಡಿಸ್ತಾರಂತೆ ಇಲ್ಲೆಲ್ಲ. ಈಗ ದೆವ್ವ ಮೆಟ್ಕೊಂಡವರೆಲ್ಲ ಬಂದವ್ರು ಇರ್ತಾರಲ್ಲ, ಅಂಥವ್ರಿಗೆಲ್ಲ ದೆವ್ವ ಬಿಡಿಸ್ತಾರಂತೆ ಯಪ್ಪ. ಸೊ ಇಲ್ಲಿ ಒಳಗಡೆ ಫೋಟೋ ವಿಡಿಯೋ ಅಲೋ ಇಲ್ಲ ಅಂತ ಹೇಳ್ತಿದ್ರು, ನೋಡಿದ್ವಿ, ಬಟ್ ಅಲೋ ಇತ್ತು, ಎಲ್ಲ ಫೋಟೋ ತೆಗೆಸ್ಕೊಂಡು. ಬಟ್ ಇನ್ನೊಂದು ಮಸೀದಿ ತೋರಿಸಿದ್ವಲ್ಲ, ಅಲ್ಲಿ ಮಾತ್ರ ಹೆಣ್ಮಕ್ಳಿಗೆ ಪ್ರವೇಶ ಇಲ್ಲ ಅಂತ ಹಾಕಿದ್ರು. ಸೊ ನಾವು ಹೆಣ್ಮಕ್ಳು ಹೋಗಿಲ್ಲ. ಅಲ್ಲಿಂದ ನೆಕ್ಸ್ಟ್ ಈಗ ಇಲ್ಲಿ ಬಂದಿದ್ದೀವಿ. ಸೊ ಈ ಒಂದು ಕೋಟೆಗೆ ಬಂದಿದ್ದೀವಿ. ಇಲ್ಲೂ ಕೂಡ ಈ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಆಗಿನ ಕಾಲದಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಅನ್ ಅಂದರೆ ಯುದ್ಧ ಮಾಡ್ಬೇಕಾದ್ರೆ ಇಲ್ಲೆಲ್ಲ ಪಿರಂಗಿಗಳನ್ನೆಲ್ಲ ಇಡ್ತಾ ಇದ್ರಂತೆ. ಇಲ್ಲಿಂದ ಗುಂಡು ಹಾರಿಸೋದು ಎಲ್ಲ ಮಾಡ್ತಾ ಇದ್ರಂತೆ. ಸೊ ಇಲ್ಲಿ ಈ ಒಂದು ಜಾಗಕ್ಕೆ ಬಂದಿದ್ವಿ. ಅಲ್ಲಿ ನೋಡಿ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಮೇಲ್ಗಡೆ ಎಲ್ಲ ಇಟ್ಟಿದ್ದಾರೆ. ಸೊ ಇಲ್ಲಿ ಬಂದಿದ್ದೀವಿ. ಇದೇ ನೋಡಿ, ಇದು ಒಂದು ಪಿರಂಗಿ. ಇದು ಎಷ್ಟು ಟನ್ ಇದೆ ಅಂದರೆ ನೀವೇ ಗಾಬರಿ ಆಗ್ಬಿಡ್ತೀರ, ಅಷ್ಟು ಟನ್ ಇದೆ ಅಂತಿದ್ರು. ನೋಡೋಕೆ ಹಂಗೆ ಕಾಣಲ್ಲ. ಪಂಚಲೋಹದಲ್ಲಿ ಮಾಡಿರುವಂತಹ ಪಿರಂಗಿ ಅಂತಿದ್ದು. ಇದು ಐನೂರ ಐವತ್ತು ಟನ್ಗಳಷ್ಟು ಇದೆ ಅಂತ ಇದು. ಅಂದರೆ ಐವತ್ತೈದು ಸಾವಿರ ಕೆ ಜಿ ಆಯಿತು. ಅಷ್ಟು ದೊಡ್ಡ ಪಿರಂಗಿ ಇದು. ನಿಜವಾಗ್ಲೂ ಅಲ್ಲಾಡ್ಸೋಕ್ಕೆ ಆಗಲ್ಲ. ಖುಷಿ ಆಗ್ತಾ ಇದೆ ನೋಡಿದರೆ. ಆಗಿನ ಕಾಲದ ಪುರಾತನವಾದ ವಸ್ತುಗಳನ್ನು ಇಲ್ಲಿ ತನಕನೂ ಕಾಪಾಡ್ಕೊಂಡು ಬಂದಿದ್ದಾರಲ್ವಾ, ನಿಜವಾಗ್ಲೂ ಗ್ರೇಟ್. ನಾವು ನಾವು ಹೀಗೆ ಮುಂದಿನ ಪೀಳಿಗೆಗೋಸ್ಕರ ಇದನ್ನು ಹುಷಾರವಾಗಿ ಕಾಪಾಡ್ಕೊಂಡು ಬರಬೇಕು, ಇದನ್ನೆಲ್ಲ ಹಾಳು ಮಾಡೋಕ್ಕೆ ಹೋಗಬಾರ್ದು. ಸೊ ಈಗ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಬನ್ನಿ, ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಬರ್ರಿ ನೋಡೋಣ. ಇದು ಕಾಣ್ತಾ ಇದೆ ಅಲ್ವಾ, ಅಲ್ಲ ದೂರದಿಂದ ಕಾಣ್ತಾ ಇದೆ ನೋಡಿ, ಇದು ಸ್ವತಂತ್ರ ಸಂಗ್ರಾಮದ ಶತಾಬ್ದಿ ಅಂತೆ. ಇಲ್ಲಿ ಕೂಡ ಒಂದು ದೊಡ್ಡದಾಗಿ ಪಿರಂಗಿ ಇದೆ, ಏನು ಅಂತ ನೋಡ್ಕೊಂಬರೋಣ ಬನ್ನಿ, ಮೇಲ್ಗಡೆ ಹೋಗೋಣ. ಸೊ ಆಗಿನ ಕಾಲದಲ್ಲಿ ಇದ್ದಂತಹ ಕಲ್ಲುಗಳು ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಎಷ್ಟು ಗಟ್ಟಿ ಅಂದರೆ ಈಗಿನ ಒಂದು ಬಿಲ್ಡಿಂಗ್ಗಳು ಅಷ್ಟು ಗಟ್ಟಿ ಬರಲ್ಲ. ಈಗಿನವ್ರ ಇಂಜಿನಿಯರ್ಗಳು ಅಷ್ಟೇ, ಆಗಿನ ಕಾಲದ ತಲೆಗಿಂತ ಏನೇನೂ ಅಲ್ಲ ಈಗಿನ ಕಾಲದಲ್ಲಿ. ಸೊ ಇದು ಕೂಡಿ ಎರಡು ಬಂದೂಕ್ ಥರ ಇದೆ, ಎಷ್ಟು ದೊಡ್ಡದಿದೆ ಅಪ್ಪ. ಈಗ ಇದ್ರಲ್ಲಿ ಗುಂಡು ಹಾರಿಸ್ತಾ ಇದ್ರು ಅಂದರೆ ಅದು ಯಾವ ಮಟ್ಟಿಗೆ ಎಲ್ಲಿ ತನಕ ಹೋಗಿ ಎಷ್ಟು ಜನನ ಸಾಯಿಸ್ತಾ ಇತ್ತೇನೋ, ಅಷ್ಟು ದೊಡ್ಡ ದೊಡ್ಡದಾಗಿದೆ. ಎರಡು ಜೋಡಿ ಇದೆ, ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಕೂಡ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ಪಿಕ್ಕೆಲ್ಲ ತೆಗೆಸ್ಕೊಂಡ್ವಿ. ಇಲ್ಲಿಂದ ಇಡೀ ಬಿಜಾಪುರನೇ ಕಾಣ್ತಾ ಇತ್ತು. ಅಲ್ಲಿಂದ ನೆಕ್ಸ್ಟ್ ಲಾಸ್ಟ್ ಫೈನಲು ನಾವು ಈಗ ಎಲ್ಲಿದ್ದೀವಿ ಅಂದರೆ ಬಿಜಾಪುರದ ಫೇಮಸ್ ಆದಂತಹ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾದಂತಹ ಕರ್ನಾಟಕದ ನಾವು ಬುಕ್ಕಲ್ಲೆಲ್ಲ ಓದಿರೋಂತಹ ಒಂದು ದೊಡ್ಡದಾದಂತಹ ಗೋಲ್ ಗುಂಬಜ್. ಸೊ ಗೋಲ್ ಗುಂಬಜಲ್ಲಿ ನಾವೀಗಿದ್ದೀವಿ. ಇದೇ ನೋಡಿ ಗೋಲ್ ಗುಂಬಜ್ ತುಂಬಾ ಚೆನ್ನಾಗಿದೆ. ಒಳಗಡೆ ಕೂಡ ಇಲ್ಲಿ ನೋಡಿ ಕಾಣ್ತಾ ಇದ್ದಾರೆ, ಇದು ಫಸ್ಟ್ ಎಂಟ್ರೆನ್ಸಲ್ಲಿ ಎಲ್ಲ ರೀತಿಯಾದಂತಹ ಮ್ಯೂಸಿಯಂ ಇದೆ. ಅಲ್ಲಿ ನಾವು ನೋಡೋಕೆ ಟೈಮ್ ಇರಲಿಲ್ಲ, ಸೊ ಅದಕ್ಕೆ ಅಲ್ಲಿಂದ ಗೋಲ್ ಗುಂಬಜ್ ನೋಡೋಕ್ಕಂತ ಹೋಗಿದ್ವಿ. ಯಪ್ಪ ಯಪ್ಪ ಏನು ಚೆನ್ನಾಗಿದೆ, ಎಷ್ಟು ದೊಡ್ಡದು. ಇದು ನಾನು ಎರಡನೇ ಸಲ ನೋಡ್ತಾ ಇರೋದು. ನಾನು ಸಣ್ಣವಳಿದ್ದಾಗ ಐದನೇ ಕ್ಲಾಸ್ ಇದ್ದಾಗ ಕೂಡ ನಮ್ಮ ಅಜ್ಜಿ ಜೊತೆ ಬಂದಿದ್ದೆ, ನಮ್ಮ ಬುಕ್ಕಲ್ಲಿ ಇತ್ತಿದ್ದು. ಸೊ ಇದು ಎರಡನೇ ಸಲ ಬರ್ತಾ ಇರೋದು. ಈಗ ಸ್ವಲ್ಪ ದೊಡ್ಡ ಆಗಿದ್ದೀನಿ, ಇಬ್ಬರು ಮಕ್ಕಳು ಬೇರೆ. ನೋಡಿ ಗೋಲ್ ಗುಂಬಜ್ ಆಗಿಂದ ಬಂದಿದ್ದೀನಿ, ಈಗ ನನ್ನ ಮಕ್ಳಿಗೂ ಕರ್ಕೊಂಬಂದಿದ್ದೀನಿ. ಹೀಗೆ ಮುಂದೆ ಕೂಡ ಹೀಗೆ ಇರಲಿ, ಎಲ್ಲ ಜನ್ರೇಷನು ಕೂಡ ಈಗ ಈ ಒಂದು ಐತಿಹಾಸಿಕ ಸ್ಥಳನ ನೋಡೋ ಥರ ಆಗಲಿ, ಏನೂ ಹಾಳಾಗಬಾರ್ದು. ನಮ್ಮ ಒಂದು ಭಾರತದ ಎಲ್ಲ ಪುರಾತನ ವಸ್ತುಗಳನ್ನು ಕಾಪಾಡ್ಕೊಂಬರೋದು ನಮ್ಮ ಜವಾಬ್ದಾರಿನೂ ಕೂಡ. ಅಪ್ಪ ಸಖತ್ ದೊಡ್ಡ ಇತ್ಕಂಡ್ರಿ, ಎಷ್ಟು ಚೆನ್ನಾಗಿದೆ. ಅಯ್ಯೋ ವಾವ್, ಇಲ್ಲಿಂದ ವಾ ಮೇಲ್ಗಡೆ ನೋಡಿದರೆ ಭಾಳ ವಿಶಾಲವಾಗಿದೆ. ವಾ ಎಕೋ ಕೇಳ್ತಾ ಇದೆ ನಮ್ಮ ವಾಯ್ಸ್ ನಮಗೆ ಅಷ್ಟು ದೊಡ್ಡದಿದೆ. ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಸೊ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀವಿ. ಮೇಲ್ಗಡೆ ಹೋಗಿ ಏಳು ಸಲ ಕೇಳುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಯಪ್ಪ ಇಲ್ಲಿಂದ ಬಿದ್ದರೆ ನಿಜವಾಗ್ಲೂ ಸ್ಪಾಟ್ ಔಟೇ, ಅಷ್ಟು ಆಳವಾಗಿದೆ ಇಲ್ಲಿ. ಯಪ್ಪ ದೇವರೇ, ಹೆದರಿಕೆ ಆಗುತ್ತೆ. ಯಾರು ಕೂಡ ಮಕ್ಕಳಿಗೆಲ್ಲ ಇಲ್ಲಿ ಬಿಡಬಾರ್ದು. ಬಗ್ ನೋಡಿದ್ರೆ ಅಂತೂ ನಿಜವಾಗ್ಲೂ ನಮ್ಮಂಥವ್ರಿಗೆ ತಲೆ ತಿರುಗ್ತಾ ಇದೆ. ಸೊ ಇದೆಲ್ಲ ಬಂದೋಬಸ್ತಾಗಿ ಗಟ್ಟಿಯಾಗಿ ಚೆನ್ನಾಗಿ ಕಟ್ಟಿದ್ದಾರೆ, ಅಂಥದ್ದೇನು ತೊಂದರೆ ಆಗಲ್ಲ. ನಮ್ಮ ಆದರೂ ನಮ್ಮ ಹುಷಾರಲ್ಲಿ ನಾವಿರಬೇಕು. ಯಪ್ಪ ನೋಡ್ರಿ ಇದು ಎಷ್ಟು ದೊಡ್ಡದಾಗಿದೆ, ಯಾವ ಥರ ಕಟ್ಟಿರ್ಬೋದು, ಆಗಿನ ತಲೆ ಹೇಗಿರ್ಬೋದು. ನಿಜವಾಗ್ಲೂ ಇದು ನೋಡಿದರೆ ಯಪ್ಪ ಕೆಳಗೆ ನೋಡಿದರೆ ಅಂತೂ ಗಡಗಡ ಕಾಲೆಲ್ಲ ನಡುಗ್ತಾ ಇದೆ. ಎಲ್ಲ ಇರುವೆ ಜನ ಇರುವೆ ಇರುವೆ ನೋಡ್ದಂಗೆ ಆಗ್ತಾ ಇದೆ. ವಾವ್, ನಿಜವಾಗ್ಲೂ ಇದು ಕಟ್ಟೋರ್ಗೆ ಸಲ್ಯೂಟ್, ಹ್ಯಾಟ್ಸ್ ಆಫ್ ಹೊಡಿಬೇಕು ಇದನ್ನು. ನಿಜವಾಗ್ಲೂ ಅದು ಯಾವ ಥರ ಹೆದರಿಕೆ ಇಲ್ಲದೆ ಕಟ್ಟಿದಾರೇನೋ, ಏನೇನೂ ಇಲ್ಲ ಈಗಿನ ಒಂದು ಬಿಲ್ಡಿಂಗ್ ಏನೇನೂ ಇಲ್ಲ ಇದ್ರ ಮುಂದೆ. ಅಷ್ಟು ಒಂದು ತಲೆ ಯೂಸ್ ಮಾಡ್ಕಳ್ ಕಟ್ಟಿದ್ದಾರೆ. ಸೊ ಇದು ಗೋಲ್ ಗುಂಬಜ್ ಎಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಕೂಗೋಣ ಅಂತ ಕೂಗ್ತಾ ಇದ್ದೀನಿ, ನಿಜವಾಗ್ಲೂ ಯಾಕೋ ಕೇಳ್ತಾ ಇದೆ. ಯಾಕಂದರೆ ಎಲ್ಲರೂ ಕೂಗ್ತಾ ಇದ್ದಾರೆ, ನನ್ನ ವಾಯ್ಸೇ ನನಗೆ ಕೇಳ್ತಾ ಇಲ್ಲ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ಎಲ್ಲರ ವಾಯ್ಸು ಕೇಳ್ತಾ ಇದೆ. ಮಿಕ್ಸೆಡ್ ಆಗಿ ಒಳ್ಳೆ ಒಂಥರ ಎಲ್ಲ ಮಿಕ್ಸೆಡ್ ಆಗಿ ಗುಳು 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 ಅಂತ ಕೇಳ್ತಾ ಇದೆ ವಾಯ್ಸ್ಗಳು. ಸೊ ಅಲ್ಲಿಂದ ಹೊರಗಡೆ ಬಂದ್ವಿ. ಸೊ ಅಲ್ಲಿಂದ ಕೆಳಗಡೆ ಬಂದಾಗ ನನ್ನ ಮಗಳು ನೋಡಿ ಫುಲ್ಲು ಆಟ ಆಡ್ತಾ ಇದ್ದಾಳೆ, ನಮ್ಮದೇ ರಾಜ್ಯ ಭಾರ ಅನ್ನೋ ಥರ. ಅಷ್ಟು ತಂಪಾಗಿದೆ ಒಳಗಡೆ, ನಿಜವಾಗ್ಲೂ ಹೊರಗಡೆ ಅಷ್ಟು ಬಿಸಿಲಿದೆ ಅಂತ ಅಲ್ಲಿ ಇದೆ ಅಲ್ವಾ. ಸೊ ಒಳಗಡೆ ಅಷ್ಟು ತಂಪಾಗಿದೆ, ಎಲ್ಲರೂ ಮಲ್ಕೊಂಡು ಉಳ್ಳಾಡ್ತವ್ರೆ ಇಲ್ಲಿ. ಸೊ ಇದೊಂದು ಐತಿಹಾಸಿಕ ಸ್ಥಳ, ಎಲ್ಲರೂ ಕೂಡ ಸ್ಕೂಲ್ ಮಕ್ಕಳಿಗೆಲ್ಲ ಕರ್ಕೊಂಬಂದಿದ್ದಾರೆ. ಇವ್ರು ನೋಡಿ ಎಲ್ಲ ಹೇಗೆ ಮಕ್ಕೊಂಡ್ಬಿಟ್ಟಿದ್ದಾರೆ, ಉಳ್ಳಾಡ್ತಾ ಇದ್ದಾರೆ ಎಲ್ಲರೂ. ದೇವ್ರೇ. ಸೊ ಇದು ಕೂಡ ಆಗಿನ ಕಾಲದ ಐತಿಹಾಸಿಕ ಸ್ಥಳ. ಎಲ್ಲ ಮಕ್ಕಳಿಗೂ ಕೂಡ ಎಜುಕೇಟೆಡ್ ಮಾಡೋಕ್ಕೆಲ್ಲ ಕರ್ಕೊಂಬರ್ತಾರೆ, ಇಲ್ಲೆಲ್ಲ ಟೂರ್ಗೂ ಟ್ರಿಪ್ಗಳಿಗೆಲ್ಲ ಕರ್ಕೊಂಬರ್ತಾರೆ. ಸೊ ನಾವು ಬಂದಿದ್ವಿ, ಖುಷಿ ಆಗ್ತಾ ಇದೆ. ಎಲ್ಲರೂ ಹೇಗೆ ಮಲ್ಕೊಂಡಿದ್ದಾರೆ ನೋಡಿ. ಸೊ ನಮ್ಮದೇ ಒಂದು ರಾಜ್ಯಭಾರ ಆಗಿಬಿಟ್ಟಿದೆ ಗೋಲ್ ಗುಂಬಜಲ್ಲಿ. ಸೊ ನನ್ನ ಮಗಳಿಗೆ ವಿಶಾಲವಾದ ಸ್ಥಳ ಅಂತ ಎಲ್ಲಿ ಬೇಕೋ ಅಲ್ಲಿ ಓಡಾಡ್ತಾ ಇದ್ದಾಳೆ. ಏನಿದು ಅಲ್ಲಿ ಕಾಣ್ತಾ ಇದೆ ಅಲ್ವಾ ಆ ಕಿಂಡಿ, ಆ ಕಿಂಡಿಯಲ್ಲಿ ನೆಲ ಮಳಿಗೆ ಇದೆ ಅಂತೆ. ಸೊ ನಂಗೆ ಗೊತ್ತಿರಲಿಲ್ಲ, ನನ್ನ ಮಗಳು ಹೋಗಿ ಏನಿದು ಅಂತ ನೋಡಿದೆ. ಅಲ್ಲಿ ನೆಲ ಮಳಿಗೆ ಅಂತ ಇದು ಒಳಗಡೆ ರೂಮ್ಗಳ ಥರ ಇದ್ದಾವೆ. ಸೊ ಅದು ಕೂಡ ನೋಡಿದ್ವಿ. ಇಲ್ಲಿಂದ ನೆಕ್ಸ್ಟ್ ಹೊರಗಡೆ ಬಂದ್ವಿ. ಹೊರಗಡೆ ಅಂತೂ ಸಖತ್ತಾಗಿತ್ತು, ಬಿಸಿಲು ಕೂಡ. ಸೊ ಬಾಯಾರಿಕೆ ಅಂದರೆ ಬಾಯಾರಿಕೆ, ನೀರು ಕುಡಿಬೇಕು ಅಂತ ಹುಡುಕ್ತಾ ಇದ್ವಿ. ಸೊ ನೀರು ಇರಲಿಲ್ಲ. ಅಲ್ಲೆಲ್ಲೋ ನಲ್ಲಿ ನಲ್ಲಿ ಇತ್ತು, ನಲ್ಲಿಲಿ ಸ್ವಲ್ಪ ನೀರು ತುಂಬ್ಕೊಂಡು ಕುಡಿದ್ವಿ. ಮತ್ತು ಹೊರಗಡೆ ಹೋಗಿ ಒಂದೆರಡು ಬಾಟ್ಲಿ ನೀರು ತೊಗೊಂಡ್ವಿ. ನೋಡಿ ಫ್ರೆಂಡ್ಸ್, ಗೋಲ್ ಗುಂಬಟ್. ಸೊ ಇವತ್ತಿಷ್ಟು ಟೂರ್ ಮಾಡಿದ್ದೀವಿ ಅಂದರೆ ಬಿಜಾಪುರದಲ್ಲಿ ನಾವು ಆ್ಯಕ್ಚುಲಿ ನಮ್ಮ ಬೇಗ ಹೋಗಬೇಕಿತ್ತು ಊರಿಗೆ, ಊರಿಗೆ ಹೋಗೋಣ ಅಂತ ಬಂದಿದ್ದು. ಬಟ್ ಟ್ರೈನು ಬಿಜಾಪುರದಿಂದ ಮೂರು ಗಂಟೆಗಿದೆ ಹುಬ್ಳಿಗೆ ಅಂದಿದ್ದಕ್ಕೆ ಸೊ ಏನು ಮಾಡೋದು, ಒಂಬತ್ತು ಗಂಟೆಗೆ ಬಂದುಬಿಟ್ಟಿದ್ವಲ್ವಾ, ಅಲ್ಲಿ ತನಕ ಮೂರು ಗಂಟೆ ತನಕ ಏನು ಮಾಡೋದು, ಅಲ್ಲಿ ತನಕ ನಮ್ಮ ಐತಿಹಾಸಿಕ ಸ್ಥಳಗಳನ್ನು ಸುತ್ತಾಡ್ಕೊಂಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಬಂದಿದ್ವಿ ಟ್ರಿಪ್ಪಿಗೆ, ಎಲ್ಲರೂ ಕೂಡ ಟೂರಿಗೆ ಬಂದಿದ್ವಲ್ಲ. ಸೊ ಹಾಗೆ ಸಣ್ಣದಾಗಿ ವಿಜಾಪುರದಲ್ಲಿ ಟ್ರಿಪ್ ಮಾಡೋಣ ಅಂತ ಹೇಳಿ ಐತಿಹಾಸಿಕ ಸ್ಥಳಕ್ಕೆ ವಿಸಿಟ್ ಕೊಟ್ಟು ಊಟ ಗೀಟ ಮುಗಿಸ್ಕೊಂಡು ಕರೆಕ್ಟು ಮೂರು ಗಂಟೆಗೆ ಟ್ರೈನ್ನ ಕ್ಯಾಚ್ ಮಾಡಿದ್ವಿ. ಅಲ್ಲಿಂದ ನೆಕ್ಸ್ಟು ಊರಿಗೆ ಬಂದ್ವಿ. ಊರಿಗೆ ಬಂದ ತಕ್ಷಣ ದೇವರಿಗೆ ಪೂಜೆ ಮಾಡಿ, ಗುರುವಾರ ಬೆಳಗ್ಗೆನೇ ಊರಿಗೆ ಬಂದ್ವಿ. ಸೊ ಬಂದ ತಕ್ಷಣ ಮಲಗಿಲ್ಲ, ರೆಸ್ಟ್ ಮಾಡಿಲ್ಲ. ಬಂದ ತಕ್ಷಣ ಎಲ್ಲ ರೆಡಿ, ನಮ್ಮ ಮಾಮಿ ಎಲ್ಲ ಪೂಜೆ ಮಾಡಿದ್ರು, ನಾವೆಲ್ಲ ತಿಂಡಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟು ನಾವು ಪಂಢರಪುರದಿಂದ ಬಂದ ತಕ್ಷಣ ಎಲ್ಲ ಪ್ರಸಾದನ ಇಟ್ಟು ಪುಂಡಲೀಕನ ಕಳಿಸುವಂಥ ಶಾಸ್ತ್ರ ಇದೆ. ಸೊ ಅದು ಆಗಿನ ಕಾಲದಿಂದ ನಡ್ಕೊಂಬಂದಿದ್ದು. ಪುಣ್ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಪುಂಡಲೀಕದ ಸ ಮಹಾರಾಜರು ನಮ್ಮ ಹಿಂದೆನೇ ಬಂದಿರ್ತಾರೆ. ಸೊ ಅದಕ್ಕೆ ಅವರಿಗೆ ಪೂಜೆಗೆಲ್ಲ ಮಾಡಿ ವಾಪಸ್ ಕಳಿಸುವಂಥ ಶಾಸ್ತ್ರ ಇದು. ಸೊ ಅದೆಲ್ಲ ಮುಗಿಸಾದ್ಮೇಲೆ ಎಲ್ರಿಗೂ ಪ್ರಸಾದ ಹಂಚಿದ್ವಿ. ಹಾಗೆ ಕಡೆ ಕಾರ್ತಿಕ ನಾವು ತುಳಸಿ ಪೂಜೆಗೆ ದೇವಸ್ಥಾನದಲ್ಲಿದ್ವಿ ಪಂಢರಪುರದಲ್ಲಿ. ಸೊ ಅದಕ್ಕೆ ಬಂದ ದಿನ ಒಂದೆರಡು ದಿನ ಬಿಟ್ಟು ತುಳಸಿ ಪೂಜೆ ಮಾಡಿದ್ವಿ. ಶುಕ್ರವಾರ ಪೂಜೆ ಮಾಡಿದ್ವಿ, ತುಳಸಿ ಪೂಜೆ ಎಲ್ಲ ಕಡೆ ಕಾರ್ತಿಕ ಮಾಡಿ ತುಳಸಿ ಪೂಜೆ ಮಾಡಿ ಎಲ್ರಿಗೂ ಕರೆದು ಅವಲಕ್ಕಿ ಪಾಯಸ ಎಲ್ಲ ಮಾಡಿ, ಸೊ ಎಲ್ರಿಗೂ ಕರೆದು ಉಡಿ ಎಲ್ಲ ತುಂಬಿ ಪ್ರಸಾದ ಎಲ್ಲ ಕೊಟ್ವಿ. ಇದೇ ನೋಡಿ ನಮ್ಮ ಮನೆಯ ತುಳಸಿ ಪೂಜೆ, ತುಳಸಿ ಕಟ್ಟೆ ಇದು ಸಣ್ಣದಾಗಿದೆ. ಸೊ ನಮ್ಮ ನನ್ನ ಮಗಳಿಗೂ ಕೂಡ ರೆಡಿ ಮಾಡಿದ್ದೆ. ನನ್ನ ಮಗಳು ರೆಡಿ ಆಗೋದು ಆಗೋದಾಗಿ ಫೋಟೋನೇ ತೆಗೆಸ್ಕೊತಾ ಇಲ್ಲ, ಮೊಬೈಲ್ ಕೊಡಮ್ಮ ಮೊಬೈಲ್ ಕೊಡಮ್ಮ ಅಂತಿದ್ಲು. ಸೊ ಹೆಂಗೆಂಗೋ ಮಾಡಿ ಅವಳಿಗೆ ಏನೇನೋ ಹೇಳಿ ರೆಡಿ ಮಾಡಿ ಫೋಟೋ ಎಲ್ಲ ತೆಗ್ಸಿದೆ. ಕ್ಯೂಟಾಗಿ ಕಾಣ್ತಾ ಇದ್ಲು. ಸೊ ನನ್ನ ಸಣ್ಣ ಮಗಳಿಗೆ ರೆಡಿ ಮಾಡೋಣ ಅಂತ ಅವಳು ಒಂದು ಕಡೆ ಕೂತ್ಕೊಂಡು ಕೂತ್ಕೋತಾ ಇರಲಿಲ್ಲ. ಅದಕ್ಕೆ ಅವಳಿಗೆ ಒಂದು ಫ್ರಾಕ್ ಹಾಕಿದೆ ಅಷ್ಟೇ. ನಮ್ಮ ಅತ್ತೆ, ನಮ್ಮ ಇದು ನನ್ನ ಪಕ್ಕದ ಮನೆ ಹುಡುಗಿ ಅದ್ವಿಕಾ ಅಂತ, ಮತ್ತು ನನ್ನ ಮಗಳು ಫ್ರೆಂಡು, ಇವರೆಲ್ಲ ಕೂಡ ನಾವು ದೀಪಾವಳಿ ಥರ ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ವಿ. ಕಡೆ ಕಾರ್ತಿಕ ಸಖತ್ತಾಗಾಯಿತು.
ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See to the next vlog. Bye.